ನಮಸ್ಕಾರ, Rayappa Malenadu ಚಾನಲ್ಗೆ ಸ್ವಾಗತ. ಎಂದಿನಂತೆ ಇಂದು ಕೂಡ ಒಂದು ಹೊಸ ವಿಷಯದೊಂದಿಗೆ ತಮ್ಮೊಂದಿಗೆ ಮಾತಾಡೋಣ ಅಂತ ಬರ್ತಾ ಇದ್ದೀನಿ. ಇವತ್ತಿನ ವಿಷಯ ಬೇಡರ ವೇಷ ಅಂಥೇಳಿ. ಇದು uttarakannada ಜಿಲ್ಲೆಯ ಸಿರ್ಸಿ, ಯಲ್ಲಾಪುರ, ಮುಂಡಗೋಡು ಕಡೆ ಇರುವಂಥ ಒಂದು ಜಾನಪದ ನೃತ್ಯದ ಬಗ್ಗೆ ಒಂದು ಚಿಕ್ಕದಾಗಿ ಹೇಳೋಣ ಅಂತ ಇದ್ದೀನಿ. ಹೋಳಿ ಹುಣ್ಣಿಮೆ ಬಂದರೆ ಎಲ್ಲೆಲ್ಲೂ ಬಣ್ಣಗಳದ್ದೇ ಕಲರವ. ಎಲ್ಲ ಕಷ್ಟಗಳನ್ನು ಮರೆತು ಪರಸ್ಪರ ಸಾಮರಸ್ಯದಿಂದ ಬಣ್ಣ ಹಚ್ಚುತ್ತಾ ಪ್ರೀತಿಯನ್ನು ಹಂಚುವ ಹಬ್ಬವೇ ಹೋಳಿ ಹಬ್ಬ ಅಥವಾ ಹೋಳಿ ಹುಣ್ಣಿಮೆ. ಈ ಹಬ್ಬದ ಮತ್ತೊಂದು ವಿಶೇಷ ಏನಂತಂದರೆ, uttarakannada ಜಿಲ್ಲೆಯ ಸಿರ್ಸಿಯಲ್ಲಿ ಎರಡು ವರ್ಷಗಳಿಗೆ ಒಮ್ಮೆ ನಡೆಯುವಂಥ ಬೇಡರ ವೇಷ ಆಚರಣೆ. ಸಾಮಾನ್ಯವಾಗಿ ಬೇಡರ ವೇಷದ ಆಚರಣೆ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಈ ಆಚರಣೆಯ ಹಿನ್ನೆಲೆ ಏನೇ ಅನ್ನೋದು ಕೆಲವರಿಗೆ ಮಾತ್ರ ತಿಳಿದಿದೆ. ಇಂದು ನಾವು ಹೋಳಿ ಹುಣ್ಣಿಮೆಯಲ್ಲಿ ಬೇಡರ ವೇಷವನ್ನು ಏಕೆ ಹಾಕ್ತಾರೆ, ಅದರ ಹಿಂದಿನ ಇತಿಹಾಸ ಏನು ಅದನ್ನ ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. ಇದಕ್ಕೂ ಮೊದಲು ಬೇಡರ ವೇಷ ಅಂದರೆ ಏನು ಅನ್ನೋದನ್ನ ಸ್ವಲ್ಪ ಚಿಕ್ಕದಾಗಿ ನೋಡೋಣ. ಬೇಡರ ವೇಷ ಅಂದರೆ ಇದು ಒಂದು ಜಾನಪದ ನೃತ್ಯ. ಕರ್ನಾಟಕ ರಾಜ್ಯದ uttarakannada ಜಿಲ್ಲೆಯ ಸಿರ್ಸಿ ಭಾಗದಲ್ಲಿ ಇದು ಪ್ರಚಲಿತವಿದೆ. ಹೋಳಿ ಹುಣ್ಣಿಮೆ ಹಬ್ಬದಂದು ವಿಶೇಷ ರೀತಿಯಲ್ಲಿ ವೇಷಭೂಷಣ ತೊಟ್ಟು ರಾತ್ರಿ ಇಡೀ ನೃತ್ಯ ಮಾಡ್ತಾರೆ. ಮುಖಕ್ಕೆ ಬಿಳಿ ಬಣ್ಣ, ಕೆಂಪು ಬಣ್ಣ, ಕಪ್ಪು ಬಣ್ಣ ಹಚ್ಕೊಂಡು ಅದಕ್ಕೆ ತಕ್ಕಂತೆ ಅಲ್ಲಲ್ಲಿ ಹತ್ತಿಯನ್ನು ಬಳಸ್ಕೊಂಡು ಗಡ್ಡ ಮೀಸೆಗಳನ್ನ ಕಟ್ಕೊಂಡು ಸೊಂಟಕ್ಕೆ ಕೆಂಪು ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಡ್ರೆಸ್ಸನ್ನು ಧರಿಸ್ಕೊಂಡು ಕಾಲುಗಳಿಗೆ ಗೆಜ್ಜೆ ಕಟ್ಕೊಂಡು ತಲೆಗೆ ಮತ್ತು ಬೆನ್ನಿಗೆ ನವಿಲುಗರಿಯಿಂದ ಮಾಡಿದಂಥ ದೊಡ್ಡ ಬೀಸಣಿಗೆ ಥರ ಇರೋದನ್ನ ಕಟ್ಕೊಂಡು ರಸ್ತೆಗೆ ಬಂದರೆ ಎಂಥವ್ರಿಗೂ ಎದೆಯಲ್ಲಿ ನಡ್ಕ ಹುಟ್ಟುತ್ತೆ. ಈ ವೇಷ ಹಾಕಿದಂಥ, ಬೇಡರ ವೇಷ ಹಾಕಿದಂಥ ವೇಷಧಾರಿಗಳನ್ನು ನಿಯಂತ್ರಣ ಮಾಡಲು ಬೆನ್ನಿಗೆ ಹಗ್ಗ ಕಟ್ಟಿ ಇಬ್ಬರು ಹಿಡಿದು ಹಿಡಿದಿಟ್ಕೊಂಡಿರ್ತಾರೆ. ಹೋಳಿ ಹುಣ್ಣಿಮೆ ದಿನ ರಾತ್ರಿ ಈ ಬೇಡರ ವೇಷಧಾರಿಗಳು ವೀರಾವೇಶದಿಂದ ಕುಣಿತಾರೆ. ರಸ್ತೆ ತುಂಬೆಲ್ಲ ತಮ್ಮಟೆ, ಡೋಲು, ಸೀಟಿಯ ನಾದಕ್ಕೆ ತಕ್ಕಂತೆ ಹೆಜ್ಜೆ ಹಾಕುವ ಇವರನ್ನು ನೋಡಲು ಇಡೀ ಊರಿನ ಜನಸಾಗರವೇ ಸೇರಿರುತ್ತೆ. ಹೊರಗಡೆಯಿಂದ ಸಹಿತ ಜನ ಬಂದು ನೋಡೋದಕ್ಕೆ ಸೇರಿರ್ತಾರೆ. uttarakannada ಜಿಲ್ಲೆಯ ಸಿರ್ಸಿ, ಯಲ್ಲಾಪುರ, ಮುಂಡಗೋಡು ತಾಲೂಕಿನಲ್ಲಿ ಈ ಆಚರಣೆ ಚಿರಪರಿಚಿತ. ನಗರದ ಬೀದಿಗಳಲ್ಲಿ ನಡು ರಾತ್ರಿ ಮೇಳೈಸುವ ಈ ಜಾನಪದ ಸಂಪ್ರದಾಯವನ್ನು ಕಣ್ತುಂಬಿಕೊಳ್ಳಲು ಜನ ಕಾತರದಿಂದ ಕಾಯ್ತಿರ್ತಾರೆ. ಬೇಡರ ವೇಷ ಶುರುವಾಗಿದ್ದು ಯಾವಾಗಿನಿಂದ? ನಮಗೆ ಬೇಡರ ವೇಷ ಅಂದರೆ ಗೊತ್ತಾಗಿದೆ. ಇದೀಗ ಈ ವೇಷ ಎಂದಿನಿಂದ ಪ್ರಚಲಿತಕ್ಕೆ ಅಂದರೆ ಚಾಲ್ತಿಗೆ ಬಂತು ಅನ್ನೋದನ್ನು ತಿಳ್ಕೋಣ. ಮುನ್ನೂರು ವರ್ಷಗಳ ಹಿಂದೆ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ವಿಜಯನಗರ ಅರಸರ ಆಳ್ವಿಕೆ ಮುಗಿದ ನಂತರ ಸಿರ್ಸಿ ಸೇರಿದಂತೆ ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳನ್ನ ಸೋಂದೆ ಮನೆತನವು ವಶಪಡಿಸ್ಕೊಂಡಿತು. ಈ ವೇಳೆ ಸಿರ್ಸಿಯನ್ನು ಕಲ್ಯಾಣ ಪಟ್ಟಣ ಎಂದು ಕೂಡ ಕರೆಯಲಾಗ್ತಿತ್ತು. ಈ ಸೋಂದೆ ಮನೆತನಕ್ಕೆ ಯಾವಾಗಲೂ ಇದ್ದ ಒಂದೇ ಒಂದು ಉಪಟಳ ಅಂದರೆ ಮುಸಲ್ಮಾನರ ದಾಳಿ. ಇದರಿಂದ ನೊಂದು ಬೆಂದ ಈ ಮನೆತನವು ಮುಸಲ್ಮಾನರ ದಾಳಿಯನ್ನು ತಡೆಯಲು ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡ್ತು. ಆ ವ್ಯಕ್ತಿಯೇ ಮಲ್ಲೇಶಿ ಅಂತ. ಮಲ್ಲೇಶಿಯು ಬೇಡ ಸಮುದಾಯಕ್ಕೆ ಸೇರಿದ್ದು ಶೂರ ಧೀರನಾಗಿದ್ದ. ಅಲ್ಲದೆ ಈ ಹಿಂದೆ ವಿಜಯನಗರ ಅರಸರ ಕಾಲದಲ್ಲಿ ಸೇನೆಯಲ್ಲಿ ಕೆಲಸವನ್ನು ಕೂಡ ಮಾಡಿದ್ದ. ಮಲ್ಲೇಶಿಯು ಮೊದಮೊದಲು ತನಗೆ ನೇಮಿಸಿದ ಕೆಲಸವನ್ನು ಶ್ರದ್ಧೆಯಿಂದಲೇ ಮಾಡಿದ್ದ. ನಂತರದ ದಿನಗಳಲ್ಲಿ ಕ್ರೂರಿ ಮತ್ತು ಕಾಮಾಂಧನಾಗಿ ಹೆಣ್ಣು ಮಕ್ಕಳ ಜೊತೆ ಅಸಭ್ಯವಾಗಿ ವರ್ತಿಸಲು ಶುರು ಮಾಡ್ದ. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡನಾಗಿದ್ದ ದಾಸಪ್ಪನಿಗೆ ಒಬ್ಬಳು ಮಗಳಿದ್ಲು. ಅವಳ ಹೆಸರು ರುದ್ರಾಂಬಿಕಾ ಅಂತ. ಈ ಹೆಣ್ಣಿನ ಮೇಲೆ ಮಲ್ಲೇಶಿಯ ಕಣ್ಣು ಬಿದ್ದು ನಾನು ಇವಳನ್ನು ಮದುವೆ ಆಗ್ತೇನೆ ಎಂದು ಕೊನೆಗೆ ಮದುವೆಯನ್ನು ಕೂಡ ಕೂಡ ಆದ. ನಂತರವೂ ಮಲ್ಲೇಶಿಯ ದುರಾಡಳಿತ ನಿಂತಿಲ್ಲ. ಇದರಿಂದ ರುದ್ರಾಂಬಿಕಾ ಕೂಡ ಸಿಟ್ಟಿಗೆದ್ದು ಮಲ್ಲೇಶಿಯನ್ನ ಕೊಲ್ಲಬೇಕು ಅಂತ ಯೋಚನೆ ರೂಪಿಸಿದ್ಲು. ಒಂದು ಹೋಳಿ ಹುಣ್ಣಿಮೆಯ ರಾತ್ರಿ ಮಲ್ಲೇಶಿ ಕುಣಿತಿರುವಾಗ ಆ ಸಂದರ್ಭದಲ್ಲಿ ಪತಿಯ ಕಣ್ಣಿಗೆ ರುದ್ರಾಂಬಿಕಾ ಆ್ಯಸಿಡ್ ಹಾಕ್ತಾಳೆ. ಇದರಿಂದ ಸಿಟ್ಟಿಗಿದ್ದ ಮಲ್ಲೇಶಿ ರುದ್ರಾಂಬಿಕನನ್ನು ಕೊಲೆ ಮಾಡಲು ಮುಂದಾದಾಗ ಅದೇ ಊರಿನ ಹನ್ನೆರಡು ಮಂದಿ ಆತನನ್ನು ಜೀವಂತವಾಗಿ ಸುಟ್ಟು ಹಾಕ್ತಾರೆ. ಇದಾದ ಮೇಲೆ ತನ್ನ ಗಂಡನ ಚಿತೆಯಲ್ಲಿ ಹೋಗಿ ರುದ್ರಾಂಬಿಕಾ ಕೂಡ ತನ್ನ ಪ್ರಾಣವನ್ನು ಬಿಡ್ತಾಳೆ. ಈ ರುದ್ರಾಂಬಿಕಾಳ ತ್ಯಾಗದ ಪ್ರತೀಕವಾಗಿ ಅಲ್ಲಿನ ಜನರು ಪ್ರತಿ ವರ್ಷ ಬೇಡರ ವೇಷ ಹಾಕ್ಕೊಂಡು ಅವಳ ನೆನಪನ್ನು ಮಾಡಿಕೊಂಡು ಕುಣಿತಾರೆ. ಈ ಆಚರಣೆ ಇಂದಿಗೂ ಕೂಡ ನಡೆದು ಬಂದಿದೆ. ಇದು ಇತಿಹಾಸದಲ್ಲಿ ಚಾಲ್ತಿಯಲ್ಲಿರುವಂಥ ಒಂದು ಆ ಬೇಡರ ವೇಷ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಇತಿಹಾಸ. ನಮಸ್ಕಾರ.